Hi friends, welcome back to Hitha Kitchen YouTube channel. Friends, ನಾನಿವತ್ತು ಮಾಡ್ತಾ ಇರೋ ವಿಡಿಯೋ, ನಾನು ನನ್ನ ದೊಡ್ಡಮ್ಮನ ಮನೆ ಗೃಹ ಪ್ರವೇಶಕ್ಕೆ ಬಂದಿದ್ದೇನೆ. ಗೃಹ ಪ್ರವೇಶಕ್ಕೆ ಇನ್ನೂ 2 ದಿನ ಇದೆ. ಅದಕ್ಕಿಂತ ಮುಂಚೆ ಕುಟ್ಟಿ ಪೂಜೆ ಅಂತೇಳಿ ಮಾಡ್ತಾರೆ. ಕೆಲವರು ಒಂದು ವಾರ ಮುಂಚೆ ಮಾಡ್ತಾರೆ, ಕೆಲವರು 2 ದಿನಕ್ಕಿಂತ ಮುಂಚೆ ಮಾಡ್ತಾರೆ, ಕೆಲವರು ಕುಟ್ಟಿ ಪೂಜೆ ಮಾಡೋದು ಇಲ್ಲ, ಡೈರೆಕ್ಟಾಗಿ ಗೃಹ ಪ್ರವೇಶ ಮಾಡಿಬಿಡ್ತಾರೆ. ಹಾಗೆ ಕುಟ್ಟಿ ಪೂಜೆ ಯಾಕೆ ಮಾಡ್ತಾರೆ ಅಂದರೆ, ನಾವು ಈ ಜಲ್ಲಿ ಆಗಲಿ, ಹೊಯ್ಗೆ ಆಗಲಿ, ಕಲ್ಲು ಎಲ್ಲಿಂದ ಎಲ್ಲ ತರ್ತೇವಲ್ವ, ಏನೇ ದೃಷ್ಟಿ ಇದ್ದರೂ ಕೂಡ ಅದರಲ್ಲಿ ಹೋಗಲಿ ಅಂತೇಳಿ ಕುಟ್ಟಿ ಪೂಜೆ ಮಾಡ್ತಾರೆ. ಹಾಗೆ ಯಾವ ಥರ ಎಲ್ಲ ಮಾಡ್ತಾರೆ ಅಂತೇಳಿ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೇನೆ. ಬನ್ನಿ ನೋಡುವ ಯಾವ ಥರ ಮಾಡ್ತಾರೆ ಅಂತೇಳಿ. ಅದಕ್ಕಿಂತ ಮೊದಲು ಯಾರು ಇನ್ನೂ ನನ್ನ ಪೇಜ್ ಸಬ್ಸ್ಕ್ರೈಬ್ ಮಾಡಲಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ನನಗೆ ಸಪೋರ್ಟ್ ಮಾಡಿ. ಬನ್ನಿ ನೋಡುವ.
ನೋಡಿ ಫ್ರೆಂಡ್ಸ್, ಕುಟ್ಟಿ ಪೂಜೆಗೆ ಆಲ್ರೆಡಿ ಎಲ್ಲ ರೆಡಿ ಆಗಿದೆ. ಈ ಥರ ಕುರ್ದಿ ನೀರು ಅದು ದೃಷ್ಟಿಗೆ ಎಲ್ಲ ಮಾಡ್ತಾರಲ್ಲ, ಮನೆ ಸುತ್ತ ಹಾಕಲಿಕ್ಕೆ. ಮತ್ತು ಕೋಲ್ತುರಿ ಈ ಥರ ಕಟ್ಟಿಟ್ಟಿದ್ದಾರೆ. ಒಂದು ಕೋಲಲ್ಲಿ ಬಟ್ಟೆ, ಬಿಳಿ ಬಟ್ಟೆಯನ್ನು ಹಾಕಿ ಎಣ್ಣೆ ಹಾಕಿ ಸುತ್ತಿಟ್ಟಿದ್ದಾರೆ. ಆ ಕೋಲ್ತುರಿಯನ್ನು ಮನೆಯ ನಾಲ್ಕು ಭಾಗಕ್ಕೆ ಕುತ್ತಿ ಅದಕ್ಕೆ ಬೆಂಕಿ ಹಚ್ಚಿ ಇಡ್ತಾರೆ. ಆಮೇಲೆ ನೋಡಿ, ಈ ಥರ ಕುರ್ದಿ ನೀರನ್ನು ಮನೆಯ ಸುತ್ತ ಹಾಕಿ, ಆಮೇಲೆ ಕೋಲ್ತುರಿಯನ್ನು ಇಟ್ಟು ಎಲೆ ಹಾಕಿ, ಎಲೆಗೆ ಹರಳು ಹಾಕಿ ಅದರಲ್ಲಿ ಒಂದು ಬತ್ತಿ ಇಟ್ಟು ಉರಿಸಿ ಇಡ್ತಾರೆ ಅಷ್ಟೇ. ಇದು ನನ್ನ ಅಣ್ಣ ಮತ್ತು ಭಾವ.
ಇವರು ಮೈನ್ ಮೈನ್ ನಮ್ಮ.
ಇಲ್ಲೆಲ್ಲ ಅಡುಗೆ ಎಲ್ಲ ಮಾಡ್ತಾ ಇದ್ದಾರೆ. ಇವರೆಲ್ಲ ನನ್ನ ಅಣ್ಣನ ಫ್ರೆಂಡ್ಸ್. ಏನೇ ಫಂಕ್ಷನ್ ಇದ್ದರು, ಏನೇ ಇದ್ದರೂ ಇಲ್ಲಿಗೆ ಹೆಲ್ಪಿಗೆ, ಅಡುಗೆಗೆಲ್ಲ ಬರ್ತಾರೆ. ತುಂಬಾ ಹೆಲ್ಪ್ ಮಾಡ್ತಾರೆ. ನೋಡಿ ಫ್ರೆಂಡ್ಸ್, ಆಲ್ರೆಡಿ ಸ್ವಲ್ಪ ರಿಲೇಟಿವ್ಸ್ ಎಲ್ಲ ಬಂದಿದ್ದಾರೆ. ಇಲ್ಲೀಗ ಕುಟ್ಟಿ ಪೂಜೆಗೆ ರೆಡಿ ಆಗ್ತಾ ಇದೆ. ದೊಡ್ಡಮ್ಮ, ದೊಡ್ಡಪ್ಪ, ಅಣ್ಣ, ಅತ್ತಿಗೆಲ್ಲ ನಿಂತಿದ್ದಾರೆ. ಆಚಾರ್ಯವರು ಪೂಜೆ ಮಾಡ್ತಾರೆ.
ದೇವರನ್ನ ಅಪ್ಪೆ ಅಪ್ಪೆ ಬಂಡ 9 ತಿಂಗಳು ಸಾಂಕೃತ ಅಪ್ಪೆ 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 ಈ
ನಮಗೆ ಮೊದಲ ದೇವರು ಅಮ್ಮ. ಹಾಗೆ ಅಪ್ಪ ಅಮ್ಮನ ಆಶೀರ್ವಾದ ತಕೊಂಡು ಏನೇ ಕಾರ್ಯಕ್ರಮ ಇದ್ದರೂ ಮೊದಲು ಎಲ್ಲರ ಆಶೀರ್ವಾದ ತಕೊಂಡು ಕಾರ್ಯಕ್ರಮ ಮುಂದುವರಿಸುವ ಅಂತ ಹೇಳ್ತಾ ಇದ್ದಾರೆ.
ಮಾತಾ ದೇವರ ಕಾರ್ಯಕ್ರಮ ಅನುಕೂಲ ಗುರುವಿಗೆ ದೈವ ದೇವರು ಇಲ್ಲ ಆಶೀರ್ವಾದ ವಾ ಕಾರ್ಯಕ್ರಮ ಅನುಕೂಲ ಒಂಜಿ ಬಾಕಿ ಮಂಡಲ ನಡಪಡಿ ನಡಪೇರಾವತಿ ಕೊಂಚ ಮಾಡ್ಕೊಂಡು ಬಂದು ಮಾತಾಡಿ ನಮ್ಮ ಕಾರ್ ಗಾಡಿ. ಯಜಮಾನ್ರಿಗೆ ಹಾಂ.
ನೋಡಿ ಫ್ರೆಂಡ್ಸ್, ಈಗ ಕೋಲ್ತುರಿ ಮತ್ತು ತೆಂಗಿನಕಾಯಿಯನ್ನು ಪ್ರತಿಯೊಬ್ಬರು ನೆಂಟರು, ಕುಟುಂಬದವರು ಮತ್ತು ಮನೆ ಕಟ್ಟಿದ ಪ್ರತಿ ಕೆಲಸದವರು, ಆಚಾರಿ, ಮೇಸ್ತ್ರಿ, ಎಲೆಕ್ಟ್ರಿಷಿಯನ್ ಎಲ್ಲ ಪ್ರತಿಯೊಬ್ಬರು ಕಾಯನ್ನು ಮನೆಯ ಪ್ರತಿ ಮೂಲೆ ಮೂಲೆಗೂ ಮುಟ್ಟಿಸ್ತಾ ಹೋಗ್ತಾರೆ. ಏನೇ ದೃಷ್ಟಿ ಇದ್ದರೂ ಎಲ್ಲ ಹೋಗಲಿ ಅಂತ ಹೇಳಿ. ಆಮೇಲೆ ಕೋಳಿಯನ್ನು ಕೂಡ ಸುತ್ತು ಬರಿಸ್ತಾರೆ. ಯಾಕೆಂದರೆ ಕೋಳಿಯನ್ನು ಲಾಸ್ಟಿಗೆ ಈ ಕುಟ್ಟಿ ಪೂಜೆ ಆದ ಮೇಲೆ ನಮ್ಮ ಆಚಾರಿ, ಮೇಸ್ತ್ರಿ ಮತ್ತು ಒಂದು ಕೋಳಿ ಮನೆಯ ಲೆಕ್ಕದಲ್ಲಿ ಅಂತೇಳಿ ಕೊಡ್ತಾರೆ. ಹಾಗೆ ಅದನ್ನು ಆಮೇಲೆ ಅವರು ತಗೊಂಡು ಹೋಗ್ತಾರೆ. ಈಗ ಕಾಯನ್ನೆಲ್ಲ ಮನೆಯ ಒಳಗೆಲ್ಲ ಮುಟ್ಟಿಸಿ ಆಮೇಲೆ ಮನೆಯ ಸುತ್ತ ಬರ್ತಾರೆ. ಆಮೇಲೆ ಮನೆ ಎದುರು ಒಂದು ಕಲ್ಲಿಟ್ಟು ಎಲ್ಲರೂ ಕಾಯನ್ನು ಹೊಡಿತಾರೆ. ಫ್ರೆಂಡ್ಸ್, ಈಗ ಮನೆ ಬಿಟ್ಟು ಕೊಡುವ ಕ್ರಮ. ಆಚಾರ್ಯವರು ಮನೆ ಬಿಟ್ಟು ಕೊಡ್ತಾರೆ. ಮನೆಯ ಬಾಗಿಲು ಒಮ್ಮೆ ಹಾಕಿ ಅವರದ್ದು ಉಳ್ಳಿ ಇರ್ತದಲ್ಲ, ಅದರಲ್ಲಿ ಒಂದು 2-3 ಸಲ ಬೊಟ್ಟುತ್ತಾರೆ. ಆಮೇಲೆ ಬಾಗಿಲು ಓಪನ್ ಮಾಡಿ ಆ ಆಚಾರ್ಯವರ ಕೈಯಲ್ಲಿ ಭತ್ತ, ತಟ್ಟೆಯಲ್ಲಿ ಭತ್ತ ಮತ್ತು ಕಾಯಿ, ಇಲ್ಲಿ ದೊಡ್ಡಪ್ಪನ ಕೈಯಲ್ಲಿ ಕುಚಿಲಕ್ಕಿ ಮತ್ತು ಕಾಯಿ ಉಂಟು. ಅದನ್ನು ಅವರು ಎಕ್ಸ್ಚೇಂಜ್ ಮಾಡಿಕೊಂಡು ಆಮೇಲೆ ಆಚಾರ್ಯವರು ಕೆಲಸದವರು ಹೊರಗೆ ಬರ್ತಾರೆ, ಮನೆಯವರು ಒಳಗೆ ಹೋಗ್ತಾರೆ. ದೊಡ್ಡಮ್ಮ ಕೈಯಲ್ಲಿ ಹಾಲು ಇಟ್ಕೊಂಡಿದ್ರು, ಅದನ್ನು ಎಲ್ಲರಿಗೂ ಸ್ವಲ್ಪ ಸ್ವಲ್ಪ ಕೊಡ್ತಾರೆ. ಖುಷಿಯಲ್ಲಿ ಹಾಲು ಕುಡಿದು ಎಲ್ಲರೂ ಖುಷಿಯಲ್ಲಿ ಮನೆ ಬಿಟ್ಟು ಕೊಡಲಿ ಅಂತೇಳಿ. ಆಮೇಲೆ ಎಲ್ಲರಿಗೂ ಪಂಚಕಜ್ಜಾಯ ಪ್ರಸಾದ ಕೊಟ್ಟು ಗೋವಿನ ಪೂಜೆಗೆ ರೆಡಿ ಮಾಡ್ಕೊಳ್ತಿದ್ದಾರೆ. ಗೋವು ದನ ಮತ್ತು ಕರುವನ್ನು ಮನೆ ಬಾಗಿಲಿನ ಎದುರುಗಡೆ ನಿಲ್ಲಿಸ್ತಾರೆ. ಕೆಲವರು ಮನೆಯೊಳಗೆ ಕರ್ಕೊಂಡು ಹೋಗ್ತಾರೆ, ಇಲ್ಲಿ ಕರ್ಕೊಂಡು ಹೋಗಲಿಲ್ಲ, ಜಾರ್ತದೆ ಅಂತ ಹೇಳಿ. ಹಾಗೆ ದನದ ಕಾಲೆಲ್ಲ ತೊಳೆದು ಅದಕ್ಕೆ ಕುಂಕುಮ ಅರಶಿನ ಎಲ್ಲ ಹಾಕಿ ಆರತಿ ಮಾಡ್ತಾರೆ. ಗೋವಿನ ಪೂಜೆ ಆದಮೇಲೆ ನಾವು ಪ್ರಸಾದ ಎಲ್ಲ ಹಾಕ್ಕೊಂಡ್ವಿ. ಆಮೇಲೆ ನಮಗೆ ಹೂವೆಲ್ಲ ಕೊಟ್ಟರು. ನಾವು ದನಕ್ಕೆ ಬಾಳೆಹಣ್ಣು, ಪಂಚಕಜ್ಜಾಯ ಎಲ್ಲ ಕೊಟ್ವಿ. ದನ ಎಲ್ಲ ತಿಂದಾದ ಮೇಲೆ ನಾವು ಒಳಗೆ ಬಂದ್ವಿ. ಆಮೇಲೆ ಇಲ್ಲಿ ಕೊನೆಯದಾಗಿ ಕುಟ್ಟಿ ಪೂಜೆ ಎಲ್ಲ ಆದ ಮೇಲೆ ಹಾಗೆ ಕೊನೆಯದಾಗಿ ನಾವು ಕಾಣಿಕೆ ರೂಪದಲ್ಲಿ ಕೆಲಸದವರೆಲ್ಲ ಬಂದಿರ್ತಾರಲ್ಲ, ಆಚಾರಿ, ಮೇಸ್ತ್ರಿ ಅವರೆಲ್ಲ, ಹಾಗೆ ಅವರಿಗೆ ಸಣ್ಣ ಕಾಣಿಕೆಯಾಗಿ ಏನಾದರೂ ಕೊಡ್ತಾರೆ. ಹಾಗೆ ಅದನ್ನೆಲ್ಲ ಕೊಟ್ಟು ಆಶೀರ್ವಾದರೆಲ್ಲ ಪಡ್ಕೊಳ್ತಾರೆ. ಎಲ್ಲ ಆದ ಮೇಲೆ ಊಟ ಮಾಡಿಕೊಂಡು ಎಲ್ಲರೂ ಹೊರಡ್ತಾರೆ. ಇದು ನಮ್ಮ ಕುಟ್ಟಿ ಪೂಜೆದು ಕ್ರಮ. ಫ್ರೆಂಡ್ಸ್, ಕುಟ್ಟಿ ಪೂಜೆ ಎಲ್ಲ ಆಯಿತು, ಊಟ ಕೂಡ ರೆಡಿಯಾಗಿದೆ. ಊಟ ಮಾಡುವ ಅಲ್ವಾ, ತುಂಬ ಹಸಿವಾಗ್ತಾ ಉಂಟು. ಹಾಗೆ ಏನೆಲ್ಲ ಇದೆ ನೋಡುವ. ಉಪ್ಪಿನಕಾಯಿ, ಅಲಸಂಡೆ ಪಲ್ಯ, ಕೋಳಿ ರೊಟ್ಟಿ, ಕೋಳಿ ಸಾರು, ರೈಸ್ ಸಾರು ಮತ್ತು ಚಿಕನ್ ಪೆಪ್ಪರ್ ಮಾಡಿದರು. ಹಾಗೆ ವೆಜ್ಜಲ್ಲಿ ಕೂಡ ಉಪ್ಪಿನಕಾಯಿ, ಅಲಸಂಡೆ ಪಲ್ಯ, ವೆಜ್ ಸಾರು ರೊಟ್ಟಿಗೆ, ಆಮೇಲೆ ಗೋಬಿ ಮಂಚೂರಿ, ರೈಸ್, ಟೊಮೆಟೊ ಸಾರು. ನನ್ನ ಅಕ್ಕನ ಮಗಳು ಹಪ್ಪಳ ಬಳಸ್ತಾ ಇದ್ದಾಳೆ ನೋಡಿ. ನಾವು ವೆಜ್ಜಲ್ಲಿ ನಿಂತಿದ್ವಿ, ವೆಜ್ ಬಡಿಸುವ ಅಂಥೇಳಿ ನಾವೆಲ್ಲರೂ, ನಾನು, ಅಕ್ಕ, ಅತ್ತಿಗೆ, ಅಕ್ಕನ ಮಕ್ಕಳು ಎಲ್ಲ ಇದ್ವಿ. ಫ್ರೆಂಡ್ಸ್, ನನಗೆ ಸಹ ಜೋರು ಹಸಿವಾಗ್ತಾ ಇತ್ತು. ನಾನು ಕೂಡ ಊಟಕ್ಕೆ ಕೂತ್ಕೊಂಡೆ. ಕೋಳಿ ರೊಟ್ಟಿ ತಿಂತಾ ಇದ್ದೇನೆ. ಯಾರಿಗೆಲ್ಲ ಕೋಳಿ ರೊಟ್ಟಿ ಇಷ್ಟ ಕಮೆಂಟ್ ಮೂಲಕ ತಿಳಿಸಿ.
ಎಂತ ತರಕಾರಿ ಅಲ್ಲಿ ಪ್ಲೇಟಲ್ಲಿ? ಒಂದು ಕೋರಿ.
ರಾಜೇಶ್ ಅಣ್ಣ. ಫ್ರೆಂಡ್ಸ್, ಫಂಕ್ಷನ್ ಎಲ್ಲ ಇವತ್ತಿದ್ದು ನೈಟ್ ಇದೆಲ್ಲ ಮುಗೀತು. ಇನ್ನು ನಾಳೆಲ್ಲ ನಾಡಿದ್ದು ಗೃಹ ಪ್ರವೇಶ. ಹಾಗೆ ನಮ್ಮ ಇದರಲ್ಲಿ ಹೇಗೆಲ್ಲ ಕುಟ್ಟಿ ಪೂಜೆ ಅಂತೇಳಿ ಮಾಡ್ತಾರೆ, ಹಾಗೆ ನಿಮ್ಮ ಜೊತೆ ಶೇರ್ ಮಾಡಿಕೊಂಡೆ ಫ್ರೆಂಡ್ಸ್. ಇವತ್ತಿನ ವಿಡಿಯೋ ನಿಮಗೆ ಇಷ್ಟವಾಗಿದೆ ಅಂತ ಭಾವಿಸ್ತೇನೆ ಫ್ರೆಂಡ್ಸ್. ಇಷ್ಟವಾದರೆ ಪ್ಲೀಸ್ ಲೈಕ್ ಮಾಡಿ. ಹಾಗೆ ಯಾರೂ ಇನ್ನೂ ನನ್ನ ಪೇಜ್ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. Thank you.